ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಅಣು ವಿದ್ಯುತ್ ಸ್ಥಾವರದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ನಿಮಗೋಸ್ಕರ ಈ ವರ್ಕಿಂಗ್ ಮಾಡೆಲ್ನ ನಿಮಗೋಸ್ಕರ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈಗ ನಾನು ಆ ವಿಡಿಯೋನ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಅಣು ವಿದ್ಯುತ್ ಸ್ಥಾವರ ಯಾವ ರೀತಿ ಕೆಲಸ ಮಾಡುತ್ತೆ, ಅಣು ವಿದ್ಯುತ್ ಸ್ಥಾವರದಿಂದ ಯಾವ ರೀತಿ ನಾವು ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋಕೆ ಹೋಗ್ತಾ ಇದ್ದೀನಿ. ವಿದ್ಯುತ್ ಸ್ಥಾವರದಲ್ಲಿ ಮೈನ್ ಕಾಂಪೊನೆಂಟ್ ಏನಂದ್ರೆ ಈ ಕಂಟೈನ್ಮೆಂಟ್ ಬಿಲ್ಡಿಂಗ್. ಈ ಕಂಟೈನ್ಮೆಂಟ್ ಬಿಲ್ಡಿಂಗ್ ಅಲ್ಲಿ ನಮಗೆ ಯುರೇನಿಯಂ ಫ್ಯೂಷನ್ ಆಗುತ್ತೆ. ಯುರೇನಿಯಂ ಫ್ಯೂಷನ್ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಈಗ ನಿಮಗೆ ತೋರಿಸ್ಕೊತಾ ಇದ್ದೀವಿ. ಈಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಕಂಟೈನ್ಮೆಂಟ್ ಬಿಲ್ಡಿಂಗ್ ಅಣು ಸ್ಥಾವರದಲ್ಲಿ ಏನಿರುತ್ತೆ ಅಂದ್ರೆ ಯುರೇನಿಯಂ ಫ್ಯೂಯಲ್ ಇರುತ್ತೆ. ಯುರೇನಿಯಂ ಫ್ಯೂಯಲ್ಗೆ ನಾವು ಈ ಕಂಟ್ರೋಲ್ ರಾಡ್ಸ್ನ ಇಲ್ಲಿ ಇನ್ಸರ್ಟ್ ಮಾಡಿದ್ವಿ. ಈ ಕಂಟ್ರೋಲ್ ರಾಡ್ಸ್ನ ಇನ್ಸರ್ಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಈ ಯುರೇನಿಯಂ ಫ್ಯೂಯಲ್ ಯುರೇನಿಯಂ ಫ್ಯೂಯಲ್ ನಮಗೆ ಕಂಟ್ರೋಲ್ಡ್ ಆಗಿ ಇಲ್ಲಿ ನಮಗೆ ಫ್ಯೂಷನ್ ಆಗುತ್ತೆ. ಈ ಥರ ಕಂಟ್ರೋಲ್ ಆಗಿ ಫ್ಯೂಷನ್ ಆದಾಗ ಏನಾಗುತ್ತೆ ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಶಾಖವನ್ನ ಪ್ರೊಡ್ಯೂಸ್ ಮಾಡುತ್ತೆ. ಉಷ್ಣ ಇರುವ ಶಾಖವನ್ನ ಜಾಸ್ತಿ ಪ್ರೊಡ್ಯೂಸ್ ಮಾಡುತ್ತೆ. ಆಗೇನಾಗುತ್ತೆ, ನಾವು ಈ ಶಾಖವನ್ನ ನಾವು ಈ ಸ್ಟೀಮ್ ಜನರೇಟರ್ಗೆ ಕಳಿಸ್ಕೊಡ್ತಾ ಇದೀವಿ. ಈ ಸ್ಟೀಮ್ ಜನರೇಟರ್ಗೆ ನಾವು ಕಳಿಸ್ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಾವು ಇಲ್ಲಿ ನಾವು ತಣ್ಣಗಿರೋ ನೀರನ್ನ, ಕೋಲ್ಡ್ ವಾಟರ್ನ ನಾವು ಈ ಪೈಪ್ಲೈನ್ ಮುಖಾಂತರ ನಾವು ಈ ವಾಟರ್ ಈ ಸ್ಟೀಮ್ ಜನರೇಟರ್ ಕಳಿಸಿದಾಗ ಈ ಇದರಿಂದ ಏನು ಹೀಟ್ ಜನರೇಟ್ ಆಗುತ್ತಲ್ಲ ಯುರೇನಿಯಂ ಫ್ಯೂಯಲ್ ಇಂದ ನಮಗೆ ಆಗ ಆ ಕೋಲ್ಡ್ ವಾಟರ್ ತುಂಬಾ ಕಾದು ಏನಾಗುತ್ತೆ, ಸ್ಟೀಮ್ ಆಗಿ ಪರಿವರ್ತನೆ ಮಾಡಿ ಸ್ಟೀಮ್ ಜನರೇಟ್ ಆಗುತ್ತೆ. ನಾವು ಆ ಸ್ಟೀಮ್ ಜನರೇಟ್ ಆಗಿರೋದನ್ನ ನಾವೇನ್ ಮಾಡ್ತೀವಿ, ಈ ಸ್ಟೀಮ್ ಟರ್ಬೈನ್ಗಳೊಳಗೆ ಬಿಟ್ಟಾಗ ಈ ಸ್ಟೀಮ್ ಟರ್ಬೈನು ರೊಟೇಟ್ ಆಗುತ್ತೆ. ಈ ಹಬೆ ಇರುವ ಟರ್ಬೈನ್ಗಳು ರೊಟೇಟ್ ಆಗುತ್ತೆ. ಈ ರೊಟೇಟ್ ಆಗಿರೋದನ್ನ ನಾವು ಈ ಜನರೇಟರ್ ಜೊತೆಗೆ ಅಟ್ಯಾಚ್ ಮಾಡಿದಾಗ ಜನರೇಟರ್ ರನ್ ಆಗುತ್ತೆ. ಆ ಜನರೇಟರ್ ರನ್ ಆದಾಗ ನಮಗೆ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ. ಈಗ ನಿಮಗೆ ತೋರಿಸ್ತೀವಿ ಈ ಟರ್ಬೈನ್ ರೊಟೇಟ್ ಆದಾಗ ನಮ್ಗೆ ಯಾವ ರೀತಿ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ ಅಂತ. ನೋಡಿ, ಈಗ ಟರ್ಬೈನ್ ರೊಟೇಟ್ ಆಗ್ತಾ ಇದೆ ಈ ಸ್ಟೀಮಿಂದ. ಆಗ ಏನಾಗುತ್ತೆ, ಈ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ. ನಮಗೆ ಈ ಸ್ಟೀಮ್ನ ಬಳಸ್ಕೊಂಡು ಟರ್ಬೈನ್ ರೊಟೇಟ್ ಮಾಡಿಬಿಟ್ಮೇಲೆ ಆ ಸ್ಟೀಮು ಬಿಸಿ ನೀರಾಗಿ ಕನ್ವರ್ಟ್ ಆಗ್ಬಿಡುತ್ತೆ. ಆ ಬಿಸಿ ನೀರನ್ನು ನಾವು ಮತ್ತೆ ಮರುಬಳಕೆ ಮಾಡಬೇಕಲ್ವಾ, ನಾವು ಅದಕ್ಕೆ ಏನು ಮಾಡ್ತೀವಿ, ಆ ಬಿಸಿ ನೀರನ್ನ ನಾವು ಈ ಕೂಲಿಂಗ್ ಟವರ್ಗೆ ನಾವು ಕಳಿಸ್ಕೊಡ್ತಾ ಇದ್ವಿ. ಇಲ್ಲಿ ಕೂಲಿಂಗ್ ಟವರಲ್ಲಿ ಇದರ ಕೆಲಸ ಏನಂದ್ರೆ, ನಾವು ಇಲ್ಲಿ ಕಳಿಸಿರುವ ಬಿಸಿ ನೀರನ್ನ ಮತ್ತೆ ತಣ್ಣ ನೀರನ್ನಾಗಿ ಮಾಡಿ ಪರಿವರ್ತನೆ ಮಾಡಿ ನಮಗೆ ಈಗ ಮತ್ತೆ ವಾಟರ್ ಸ್ಟೋರೇಜ್ ಟ್ಯಾಂಕಿಗೆ ಕಳಿಸುತ್ತೆ. ಈ ರೀತಿಯಲ್ಲಿ ಕೋಲ್ಡ್ ವಾಟರ್ ಮತ್ತೆ ಹಾಟ್ ವಾಟರ್ ಕನ್ವರ್ಷನ್ ಆಗ್ತಾನೆ ಇರುತ್ತೆ. ಇದರಿಂದ ನಾವು ನೀರನ್ನ ಮತ್ತೆ ಮರುಬಳಕೆ ಮಾಡ್ತಾ ಇರ್ತೀವಿ, ವೇಸ್ಟ್ ಮಾಡ್ತಾನೆ. ಮತ್ತೆ ನಾವು ಇದರಿಂದ ಸ್ಟೀಮ್ನ ಜನರೇಟ್ ಮಾಡ್ಕೊಂಡು ನಾವು ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡ್ತಾನೆ ಇರ್ತೀವಿ. ಈ ರೀತಿಯಲ್ಲಿ ನಾವು ನ್ಯೂಕ್ಲಿಯರ್ reactor ನ ಯೂಸ್ ಮಾಡಿಬಿಟ್ಟು ನಾವು ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡ್ತಾ ಇದೀವಿ. ನಿಮ್ಗೆ ಈಗ ಅರ್ಥ ಆಗಿರ್ಬೋದು ಯಾವ ರೀತಿಯಲ್ಲಿ ನಾವು ಈ ಕಂಟೈನ್ಮೆಂಟ್ ಬಿಲ್ಡಿಂಗ್ ಅಲ್ಲಿ ಯುರೇನಿಯಂ ಫ್ಯೂಯಲ್ ಯಾವ ರೀತಿಯಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಅದರಿಂದ ಯಾವ ರೀತಿಯಲ್ಲಿ ಹೀಟ್ ಜನರೇಟ್ ಆಗುತ್ತೆ, ಮತ್ತೆ ಜನರೇಟರ್ ಇಂದ ಸ್ಟೀಮ್ ಯಾವ ರೀತಿ ಜನರೇಟ್ ಆಗುತ್ತೆ, ಸ್ಟೀಮ್ ಜನರೇಟ್ ಆಗಿರೋದನ್ನ ಟರ್ಬೈನ್ ಅಲ್ಲಿ ರನ್ ಮಾಡಿ ಎಲೆಕ್ಟ್ರಿಸಿಟಿ ಯಾವ ರೀತಿ ಜನರೇಟ್ ಮಾಡ್ತೀವಿ ಅನ್ನೋ ಕಂಪ್ಲೀಟ್ ಮಾಹಿತಿನ ನಿಮಗೆ ಈಗ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲ ಮಾಹಿತಿಗಳು ಇಷ್ಟವಾಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.